ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಗೌರಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಪಂಚಾಯಿತಿಲಿ ಕೆಲಸ ಹುಡುಕ್ತಾ ಇದ್ದೀರೋ ಅವ್ರಿಗೆಲ್ಲನೂ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪ್ರಚಾರ ಸಂಘದಿಂದ ಅಪ್ಲಿಕೇಶನ್ನ ಕರೆದಿದ್ದಾರೆ. ಈ ಅಪ್ಲಿಕೇಶನ್ ಹಾಕೋದಕ್ಕೆ ಏನೇನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ, ಏಜ್ ಲಿಮಿಟ್ ಎಷ್ಟಾಗಿರಬೇಕು, ಹಾಗೆಯೇ ಫೀಸ್ ಡೀಟೇಲ್ಸ್ ಏನು ಹೇಳಿದ್ದಾರೆ ಅಂತ ವಿಡಿಯೋ ಮುಖಾಂತರ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಸಹ ಒತ್ತಿ. ನಾನು ಮುಂದೆ ಹಾಕೋ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಮಿಡಿಯೇಟಾಗಿ ನೀವು ಜಾಬ್ಗೆಲ್ಲ ಅಪ್ಲೈ ಮಾಡ್ಬೋದು. ಹಾಗೆಯೇ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತೀರಾ ಅಂತ ಅಂದ್ಕೊತೀನಿ. ತಡ ಮಾಡೋದು ಬೇಡ, ಇಂದಿನ ಟಾಪಿಕ್ನ ನಾವು ತಿಳ್ಕೊಳ್ಳೋಣ. ತಾಲೂಕ್ ಪಂಚಾಯಿತಿ ಕಡೆಯಿಂದ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಆರ್ಗನೈಸೇಷನ್ ನೇಮ್ ಬಂದು Karnataka State Rural Livelihood Promotion Society ಆಗಿರುತ್ತೆ. ಜಾಬ್ ಲೊಕೇಶನ್ ನೋಡೋದಾದರೆ ನಮ್ಮ ಕರ್ನಾಟಕದಲ್ಲೇ ಉಡುಪಿಲಿ, ತುಮಕೂರಲ್ಲಿ ತುಮಕೂರಲ್ಲಿ ಬಂದು ಕೊರಟಗೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕುಣಿಗಲ್ಲು, ಸಿರಾ, ತುರುವೇಕೆರೆಯಲ್ಲಿ ಜಾಬ್ನ ವೇಕೆನ್ಸಿ ಬಿಟ್ಟಿರೋದು. ಟೋಟಲ್ ಆಗಿ ವೇಕೆನ್ಸಿ ನೋಡೋದಾದರೆ ಇಪ್ಪತ್ತು ಪೋಸ್ಟ್ಗೆ ವೇಕೆನ್ಸಿ ಬಿಟ್ಟಿದ್ದಾರೆ. ಪೋಸ್ಟ್ ನೇಮ್ ಬಂದು ಜಿಲ್ಲಾ ಮ್ಯಾನೇಜರು ಮತ್ತು ಕ್ಲಸ್ಟರ್ ಸೂಪರ್ವೈಸರು, ಬ್ಲಾಕ್ ಮ್ಯಾನೇಜರು, ಹಾಗೆ ಇನ್ನೂ ತುಂಬ ಪೋಸ್ಟ್ಗೆ ಬಿಟ್ಟಿದ್ದಾರೆ. ಸ್ಯಾಲ್ರಿ ಬಂದು ಇಲ್ಲಿ ನೋಟಿಫಿಕೇಷನಲ್ಲಿ ಸ್ಯಾಲ್ರಿ ಏನು ಅವರು ಮೆನ್ಷನ್ ಮಾಡಿಲ್ಲ. ಯಾವ ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ಬಿಟ್ಟಿದ್ದಾರೆ ಅಂತ ನೋಡೋಣ. ಜಿಲ್ಲಾ ಮ್ಯಾನೇಜರ್ಗೆ ಒಂದು ಪೋಸ್ಟ್ ಬಿಟ್ಟಿದ್ದಾರೆ. ಜಿಲ್ಲಾ ಪ್ರೋಗ್ರಾಮ್ ಮ್ಯಾನೇಜರ್ಗೆ ಒಂದು ಪೋಸ್ಟು, ಜಿಲ್ಲಾ ಮ್ಯಾನೇಜರ್ ಸ್ಕಿಲ್ ಆ್ಯಂಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಬಂದು ಒಂದು ಪೋಸ್ಟ್ ಬಿಟ್ಟಿದ್ದಾರೆ. ಆಫೀಸ್ ಅಸಿಸ್ಟೆಂಟ್ಗೆ ಒಂದು ಪೋಸ್ಟು, ತಾಲೂಕ್ ಪ್ರೋಗ್ರಾಮ್ ಮ್ಯಾನೇಜರ್ಗೆ ಎರಡು ಪೋಸ್ಟು, ಕಲ್ಚರಲ್ ಸೂಪರ್ವೈಸರ್ಗೆ ಮೂರು ಪೋಸ್ಟು, ಕಲ್ಚರಲ್ ಸೂಪರ್ವೈಸರ್ ಸ್ಕಿಲ್ಗೆ ಬಂದು ಐದು ಪೋಸ್ಟು, ಬ್ಲಾಕ್ ಮ್ಯಾನೇಜರ್ಗೆ ಬಂದು ಆರು ಪೋಸ್ಟು ಬಿಟ್ಟಿದ್ದಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ನ ತಿಳ್ಕೊಳ್ಳೋಣ. ಜಿಲ್ಲಾ ಮ್ಯಾನೇಜರ್ಗೆ ಬಂದು ಗ್ರ್ಯಾಜುಯೇಟ್ ಇನ್ ಸೋಷಿಯಲ್ ಸೈನ್ಸಲ್ಲಿ ಅವರು ಗ್ರ್ಯಾಜುಯೇಟ್ ಮಾಡಿರಬೇಕಾಗಿರುತ್ತೆ. ಇದರಲ್ಲಿ ಬಂದು ರೂರಲ್ ಡೆವಲಪ್ಮೆಂಟ್ ಬಗ್ಗೆ, ಎಮ್ ಎಸ್ ಡಬ್ಲ್ಯೂ ಬಗ್ಗೆ, ಎಮ್ ಬಿ ಎ ಬಗ್ಗೆ, ಹಾಗೆ ಅಗ್ರಿ ಸೈನ್ಸ್ ಬಗ್ಗೆ ಇದ್ರ ರಿಲೇಟೆಡ್ ಆಗಿ ಐದು ವರ್ಷ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಸಹ ಇರಬೇಕಾಗಿರುತ್ತೆ. ಅದರಲ್ಲಿ ಬಂದು ಕನ್ನಡ ಮತ್ತು ಇಂಗ್ಲೀಷು ಕಂಪಲ್ಸರಿಯಾಗಿ ಅವ್ರಿಗೆ ಮಾತಾಡೋದಕ್ಕೆ ಬರಬೇಕಾಗಿರುತ್ತೆ. ಇಲ್ಲಿ ಕಂಪ್ಯೂಟರ್ ಸ್ಕಿಲ್ ಸ್ಕಿಲ್ಲು ಕೂಡ ಅವ್ರಿಗೆ ಗೊತ್ತಿರಬೇಕು. ಜಿಲ್ಲಾ ಪ್ರೋಗ್ರಾಮ್ ಮ್ಯಾನೇಜರ್ಗೆ ಬಂದು ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರಬೇಕು. ಇದ್ರ ರಿಲೇಟೆಡ್ ಫೀಲ್ಡಲ್ಲಿ ಬಂದು ಐದು ವರ್ಷ ಎಕ್ಸ್ಪೀರಿಯನ್ಸ್ ಸಹ ಆಗಿರಬೇಕಾಗಿರುತ್ತೆ. ಕನ್ನಡ ಮತ್ತು ಇಂಗ್ಲೀಷು ಮಾತಾಡೋದಕ್ಕೂ ಸಹ ಬರಬೇಕು. ಅದರಲ್ಲಿ ಬಂದು ಇವ್ರಿಗೂ ಕೂಡ ಕಂಪ್ಯೂಟರ್ ನಾಲೆಡ್ಜ್ ಕೂಡ ಇರಬೇಕಾಗಿರುತ್ತೆ.
ಜಿಲ್ಲಾ ಮ್ಯಾನೇಜರಲ್ಲಿ ಸ್ಕಿಲ್ ಆ್ಯಂಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಬಂದು ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರಬೇಕು, ವಿತ್ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಸಹ ಬೇಕಾಗಿರುತ್ತೆ. ಕನ್ನಡ ಮತ್ತು ಇಂಗ್ಲೀಷು ಮಾತಾಡೋದಕ್ಕೆ ಬರಬೇಕು, ಓದೋದಕ್ಕೂ ಸಹ ಬರಬೇಕು, ಕಂಪ್ಯೂಟರ್ ಸ್ಕಿಲ್ಸು ಸಹ ಇವ್ರಿಗೆ ಗೊತ್ತಿರಬೇಕಾಗಿರುತ್ತೆ. ಇನ್ನು ಆಫೀಸ್ ಅಸಿಸ್ಟೆಂಟ್ಗೆ ಬಂದು ಯಾವುದೇ ಗ್ರ್ಯಾಜುಯೇಟ್ ಆಗಿದ್ದರೂ ಆಗುತ್ತೆ. ಇದರಲ್ಲಿ ಇವ್ರಿಗೆ ಈ ಫೀಲ್ಡಲ್ಲಿ ಬಂದು ಮೂರು ವರ್ಷ ಆದರೂ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ತಾಲೂಕ್ ಪ್ರೋಗ್ರಾಮ್ ಮ್ಯಾನೇಜರ್ಗೆ ಬಂದು ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರಬೇಕು, ಇಲ್ಲ ಅಂದರೆ ಪಿ ಜಿ ಡಿಪ್ಲೊಮಾ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಐದು ವರ್ಷ ಎಕ್ಸ್ಪೀರಿಯನ್ಸ್ ಸಹ ಕೇಳಿದ್ದಾರೆ. ಪ್ರತಿಯೊಂದು ಪೋಸ್ಟ್ಗೂ ಕೂಡ ಅವರು ಕನ್ನಡ ಮತ್ತು ಇಂಗ್ಲೀಷು ಕಂಪಲ್ಸರಿಯಾಗಿ ಕೇಳಿದ್ದಾರೆ, ಮಾತಾಡೋದಕ್ಕೆ, ಬರೆಯೋದಕ್ಕೆ ಎಲ್ಲ ಬರೋದಕ್ಕೆ. ಹಾಗೆಯೇ ಕಂಪ್ಯೂಟರ್ ನಾಲೆಜು ಸಹ ಪ್ರತಿಯೊಂದು ಪೋಸ್ಟ್ಗೂ ಸಹ ಅವರು ಕೇಳಿದ್ದಾರೆ. ಇನ್ನು ಕಲ್ಚರಲ್ ಸೂಪರ್ವೈಸರ್ ನೋಡೋದಾದರೆ ಗ್ರ್ಯಾಜುಯೇಟ್ ಆಗಿರಬೇಕು, ಅದ್ರ ಜೊತೆಗೆ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಸಹ ಇರಬೇಕಾಗಿರುತ್ತೆ. ಕಲ್ಚರ್ ಸೂಪರ್ವೈಸರ್ ಸ್ಕಿಲ್ಗೆ ಬಂದು ಎನಿ ಗ್ರ್ಯಾಜುಯೇಟ್ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಮೂರು ವರ್ಷ ಎಕ್ಸ್ಪೀರಿಯನ್ಸು ಸಹ ಅವರು ಹೇಳಿದ್ದಾರೆ. ಬ್ಲಾಕ್ ಮ್ಯಾನೇಜರ್ ಫಾರ್ಮ್ ಲೈವ್ಲಿಹುಡ್ಸ್ಗೆ ಬಂದು ಎಮ್ ಎಸ್ ಸಿ ಅಗ್ರಿಕಲ್ಚರ್ ಆಗಿರಬೇಕು, ಜೊತೆಗೆ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಸಹ ಇರಬೇಕಾಗಿರುತ್ತೆ. ಅಥವಾ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿರೋರು ಅಪ್ಲೈ ಮಾಡ್ಬೋದು. ಮೂರು ವರ್ಷ ಎಕ್ಸ್ಪಿ ಎಕ್ಸ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಸಹ ಇರಬೇಕಾಗಿರುತ್ತೆ. ಇನ್ನು ಮಾಸ್ಟರ್ಸ್ ಓದಿರೋರು ಅಪ್ಲೈ ಮಾಡ್ಬೋದು. ಐದು ವರ್ಷ ಎಕ್ಸ್ಪೀರಿಯನ್ಸು ಸಹ ಕೇಳಿದ್ದಾರೆ. ಇನ್ನು ಏಜ್ ಲಿಮಿಟ್ ನೋಡೋದಾದರೆ ಹದಿನೆಂಟು ವರ್ಷದಿಂದ ಮ್ಯಾಕ್ಸಿಮಮ್ ನಲವತ್ತೈದು ವರ್ಷದ ಒಳಗಡೆ ಇರೋರು ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಇಲ್ಲಿ ಯಾವುದೇ ರೀತಿ ಅಪ್ಲಿಕೇಶನು ಯಾವ ಕೆಟಗರಿಗೂ ಕೂಡ ಅವರು ಮೆನ್ಷನ್ ಮಾಡಿಲ್ಲ. ಇನ್ನು ಸೆಲೆಕ್ಷನ್ಸ್ ಯಾವ ರೀತಿ ಮಾಡ್ತಾರೆ ಅಂದರೆ ರೈಟಿಂಗ್ ಟೆಸ್ಟ್ ಇರುತ್ತೆ ಮತ್ತು ಇಂಟರ್ವ್ಯೂ ಸಹ ಇರುತ್ತೆ. ಈ ಅರ್ಜಿ ಹಾಕೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋದು ನೋಡೋದಾದರೆ ಆಧಾರ್ ಕಾರ್ಡು, ನಿಮ್ಮದು personal Gmail I D, mobile number, S L C marks card, graduation certificate, post graduation certificate, experience certificate, ಅದ್ರ ಜೊತೆಗೆ ರೆಸ್ಯೂಮು ಸಹ ಬೇಕಾಗುತ್ತೆ. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದು ಹನ್ನೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ನೋಡೋದಾದರೆ ಇಪ್ಪತ್ತೊಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಪ್ಲಿಕೇಶನ್ ಕೊನೆಗೊಳ್ಳುತ್ತೆ. ಇನ್ನು ಇಂಪಾರ್ಟೆಂಟ್ ಲಿಂಕ್ ನೋಡೋದಾದರೆ job S K S R L P S dot Karnataka dot G O V in ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಜೊತೆ ಸಿಗೋಣ.